ಎಲ್ಲರಿಗೂ ನಮಸ್ಕಾರಗಳು. ಕನಕದಾಸರ ಜಯಂತಿಯ ನಿಮಿತ್ತ ಅವರ ಒಂದು ಚಿಕ್ಕ ಭಾಷಣ ಹಾಗೂ ಇದನ್ನು ಪ್ರಬಂಧ ಮೂಲಕ ಬರಿಬೋದು, ಅವರ ಒಂದು ಕೀರ್ತನೆಗಳು, ಅವರ ಬಗ್ಗೆ ನಾವೆಲ್ಲವನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕನಕದಾಸರು ದಾಸ ಸಾಹಿತ್ಯದ ಪ್ರಮುಖರಲ್ಲೇ ಒಬ್ಬರು. ಕನಕದಾಸರು ದಾಸ ಸಾಹಿತ್ಯದ ಪ್ರಮುಖರಲ್ಲಿ ಒಬ್ಬರು ಆಗಿದ್ದಾರೆ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಎನಿಸಿದ್ದಾರೆ. ಇವರು ಶ್ರೇಷ್ಠ ಕೀರ್ತನಗಾರರು, ಕವಿಯಾಗಿ ಕನ್ನಡ ದಾಸ ಪರಂಪರೆಯಲ್ಲಿ ಮಹಾಶ್ರೇಷ್ಠರಾಗಿ ಗುರುತಿಸಿಕೊಂಡಿದ್ದಾರೆ. ಕನಕದಾಸರು ಹದಿನಾರನೇ ಶತಮಾನದ ಮಧ್ಯದಲ್ಲಿ ಜೀವಿಸಿದವರು. ಹಾಗಾಗ ಹಾಗಾಗಿ ಅವರ ಕಾಲವನ್ನು ಕ್ರಿಸ್ತಶಕ ಹದಿನೈದುನೂರ ಐವತ್ತು ಇರಬಹುದು ಎಂದು ವಿದ್ವಾಂಸರು ಭಾವಿಸಿದ್ದಾರೆ. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ. ಕನಕದಾಸರು ತಿರುಪತಿ ತಿಮ್ಮಪ್ಪನವರ ಪ್ರಸಾದದಿಂದ ಜನಿಸಿದರು. ಅವರ ತಂದೆ ತಾಯಿ ಕನಕದಾಸರಿಗೆ ತಿಮ್ಮಪ್ಪ ಎಂದು ಹೆಸರು ಇರಿಸಿದರು ಎಂದು ನಮಗೆ ತಿಳಿದು ಬರುತ್ತದೆ. ಕನಕದಾಸರ ಕೀರ್ತನೆಗಳು ಅಂಕಿತ ಕಾಗಿನೆಲೆ ಆದಿಕೇಶವರಾಯ ಎಂಬುದು. ಕನಕದಾಸರು ಮುನ್ನೂರ ಹದಿನಾರು ಕೀರ್ತನೆಗಳನ್ನು ರಚಿಸಿದ್ದಾರೆ. ಅವರು ಐದು ಮುಖ್ಯ ಕಾವ್ಯ ಕೃತಿಗಳು ಇಂತಿವೆ: ಮೋಹನ ತರಂಗಿಣಿ, ನಳಚರಿತ್ರೆ, ರಾಮದಾನ ಚರಿತ್ರೆ, ಹರಿಭಕ್ತಸಾರ, ನೃಸಿಂಹಸ್ತವ, ಅಂಕಿತ ಕಾಗಿನೆಲೆ ಆದಿಕೇಶವ. ಇವು ಅವರ ಪ್ರಮುಖ ಐದು ಕಾವ್ಯ ಕೃತಿಗಳಿವೆ ಕೃತಿಗಳು ಅಂತ ನಾವು ಹೇಳ್ಬೋದು. ಇನ್ನು ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ನೇರವಾಗಿ ಪ್ರಶ್ನಿಸುವಂತೆ ಅವರ ಕೀರ್ತನೆಗಳು ಬಹಳ ಪ್ರಸಿದ್ಧವಾಗಿವೆ. ಕನಕದಾಸರ ಅತ್ಯಂತ ಕೆಳವರ್ಗದಿಂದ ಬಂದವರೂ ಆಗಿದ್ದರೂ ಅವರ ವೃತ್ತಿಯಿಂದ ಒಡೆಯರಾಗಿದ್ದರು. ಕನಕದಾಸರು ಕುಲ ಕುಲವೆಂದು ಹೊಡೆದಾಡದಿರಿ ಎಂದು ಹೇಳಿದ್ದಾರೆ. ನಿಮ್ಮ ಕುಲದ ನೆಲವನ್ನು ಏನಾದರೂ ಬಲ್ಲಿರಾ ಬಲ್ಲಿರಾ ಅವರು ಕೇಳುವಂಥ ಪ್ರಶ್ನೆ ಹೇಗಿದೆ ಎಂದರೆ, ಕುಲದ ವಿಚಾರವನ್ನೆತ್ತಿ ಹೊಡೆದಾಡುವ ಜನರನ್ನು ನಿಮ್ಮ ಕುಲದ ನೆಲವನ್ನು ನೀವು ಅರಿತಿರುವಿರಾ ಎಂದು ಪ್ರಶ್ನಿಸುತ್ತಾರೆ. ಹರಿಯೇ ಸರ್ವೋತ್ತಮ ಎಂದು ಪ್ರತಿಪಾದಿಸುತ್ತಾರೆ. ಸಮಾನತೆಯ ಸಮಾಜ ನಿರ್ಮಾಣಕ್ಕಾಗಿ ಅವರು ತಮ್ಮ ಪ್ರಯತ್ನಗಳನ್ನು ಶ್ರೀ ಕನಕದಾಸರು ಅವರ ಪ್ರಯತ್ನಗಳು ಅದ್ಭುತ ಅಂತ ಹೇಳ್ಬೋದು. ಕರ್ನಾಟಕ ಸರ್ಕಾರವು ಎರಡು ಸಾವಿರ ಎಂಟರಿಂದ ಕನಕದಾಸರ ಜಯಂತಿಯನ್ನು ಆಚರಿಸುತ್ತಿದೆ. ಈ ದಿನ ಸರ್ಕಾರಿ ರಜೆ ಇರುತ್ತದೆ. ಕನಕದಾಸರ ಜಯಂತಿಯನ್ನು ಎಲ್ಲ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸಬೇಕೆಂಬ ನಿಯಮವನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಕನಕದಾಸರಿಗೆ ಜೈವಾಗಲಿ ಎಂದು ಹೇಳುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.